ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಅಯೋಧ್ಯ ಕಾಂಡದ ಪ್ರಧಾನಿಗಳು ಭರತನನ್ನು ಕರೆಯಲು ದೂತರನ್ನು ಕಳುಹಿಸಿದ್ದು ಎಂಬ 68ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ಮಹಾರಾಯನ ಮರಣದ ನಂತರ ಅಯೋಧ್ಯ ನಗರವು ಅರಾಜಕವಾದುದರಿಂದ ಆ ರಾಜ್ಯವು ರಾಜನಿಲ್ಲದೆ ಎಂತಹ ದುಸ್ಥಿತಿಗೆ ಹೋಗುವ ಸಾಧ್ಯತೆ ಇದೆ ಎಂಬುದನ್ನು ಎಲ್ಲ ವಿದ್ವಜ್ಜನರು ಚರ್ಚಿಸಿದ ನಂತರ ವಸಿಷ್ಠರಿಗೆ ಯಾರಾದರೂ ದಶರಥನ ಪುತ್ರರಲ್ಲೊಬ್ಬರಿಗೆ ಪಟ್ಟವನ್ನು ಕಟ್ಟುವಂತೆ ಕೇಳಿಕೊಳ್ಳುತ್ತಾರೆ. ಹೇಗೂ ದಶರಥ ಮಹಾರಾಜನು ಸಾಯುವ ಮುನ್ನ ಭರತನಿಗೆ ರಾಜ್ಯವನ್ನು ಕೊಡುವುದಾಗಿ ಹೇಳಿದ್ದರಿಂದ ಭರತನನ್ನು ಕರೆತರಲು ದೂತರನ್ನು ಕೇಕಯ ದೇಶಕ್ಕೆ ಕಳುಹಿಸುತ್ತಿದ್ದಾರೆ. ಆಮೇಲೆ ವಸಿಷ್ಠ ಮುನೀಶ್ವರನು ಪ್ರಧಾನರನ್ನು ಕುರಿತು, ಎಲೈ ಸಿದ್ಧಾರ್ಥ, ವಿಜಯ, ಸುಮಂತ್ರ, ಜಯಂತ, ಅಶೋಕ, ನಮ್ಮ ಮಾತನ್ನು ಕೇಳಿರಿ. ನೀವು ನಿಮ್ಮ ದುಃಖವನ್ನು ಬಿಟ್ಟು ಶೀಘ್ರವಾಗಿ ಅರಮನೆಗೆ ಹೋಗಿ ಊಳಿಗದವರನ್ನು ವಾಯುವೇಗವುಳ್ಳ ಕುದುರೆಗಳ ಮೇಲೆ ಹತ್ತಿಸಿ ತನ್ನ ಸೋದರ ಮಾವನ ಮನೆಯಲ್ಲಿ ಇರುವಂತಹ ಭರತನ ಸಮೀಪಕ್ಕೆ ಕಳುಹಿಸಿರಿ. ನಾವೆಲ್ಲರೂ ಕೂಡಿಕೊಂಡು ಆತನ ಆರೋಗ್ಯ ಸ್ಥಿತಿಯನ್ನು ವಿಚಾರಿಸಿದೆವೆಂದು, ಆತನು ಶೀಘ್ರವಾಗಿ ಪ್ರಯಾಣ ಹೊರಡಬೇಕೆಂದು ಹೇಳಿ, ಶ್ರೀರಾಮನು ವನಕ್ಕೆ ಹೋದುದನ್ನಾಗಲಿ ಅಥವಾ ದಶರಥನು ಸ್ವರ್ಗಸ್ಥನಾದ ವೃತ್ತಾಂತವನ್ನು ಹೇಳದೆ ಭರತನನ್ನು ಕರೆದುಕೊಂಡು ಬರಹೇಳಿರಿ. ಭರತನಿಗೂ ಆತನ ಸೋದರ ಮಾವನಿಗೂ ಅನೇಕ ವಸ್ತ್ರಾಭರಣಗಳನ್ನು ಕೊಟ್ಟು ದೂತರನ್ನು ಕಳುಹಿಸಿರಿ ಎಂದು ಹೇಳಿದನು. ಏಕೆಂದರೆ ಇಕ್ಷ್ವಾಕು ವಂಶಕ್ಕೆ ಸಂಭವಿಸಿರುವ, ಅಯೋಧ್ಯ ನಗರಕ್ಕೆ ಸಂಭವಿಸಿರುವ ಅನಿಷ್ಟ ಪರಂಪರೆಗಳಾದ ಶ್ರೀರಾಮನ ವನವಾಸವಾಗಲಿ, ದಶರಥನ ಮೃತ್ಯುವಾಗಲಿ ನೆರೆಹೊರೆಯ ದೇಶಗಳಿಗೆ ತಿಳಿದರೆ ಯಾವ ರೀತಿಯಾದ ಪ್ರತಿಕ್ರಿಯೆ ಬರುವುದೆಂದು ಹೇಳಲಾಗದು. ಮಿತ್ರ ರಾಷ್ಟ್ರಗಳವರಾದರೂ ಅಯೋಧ್ಯೆಯ ಮೇಲೆ ಆಕ್ರಮಣ ಮಾಡಬಹುದು. ಆ ಕಾರಣದಿಂದಾಗಿ ಹೊರಗೆಲ್ಲೂ ಆ ವಿಚಾರವು ಹೋಗುವಂತಿಲ್ಲ. ಅಯೋಧ್ಯೆಗೆ ಯೋಗ್ಯ ರಾಜನೊಬ್ಬನು ಪಟ್ಟಾಭಿಷಿಕ್ತನಾಗುವವರೆಗೂ ಆ ವಿಷಯವನ್ನು ಹೊರಗಿನ ರಾಷ್ಟ್ರಗಳು ತಿಳಿಯುವಂತಿಲ್ಲ. ಅದೇ ರೀತಿಯಾಗಿ ಕೇಕಯ ದೇಶಕ್ಕೆ ದೂತರು ಹೋಗುವಾಗಲೂ ಯಾವ ವಿಷಾದವನ್ನು ಮುಖದಲ್ಲಿ ಇಟ್ಟುಕೊಳ್ಳದೆ ಸಂತೋಷ ಸಮಾರಂಭವನ್ನು ಕುರಿತಂತೆಯೇ ಕಾಣಿಕೆಗಳನ್ನು ತೆಗೆದುಕೊಂಡು ಹೋಗಿ ಅರ್ಪಿಸಿದರೆ ಕೇಕಯ ದೇಶದಲ್ಲಿರುವ ಭರತನಿಗಾಗಲಿ ಕೇಕಯ ದೇಶದವರಿಗಾಗಲಿ ಅನುಮಾನ ಬರುವುದಿಲ್ಲ. ಭರತನು ಅಯೋಧ್ಯೆಯನ್ನು ತಲುಪಿದ ನಂತರ ಆತನ ಸೂಚನೆಯಂತೆ ಮುಂದಿನ ನಿರ್ಧಾರಗಳನ್ನು ಕೈಗೊಳ್ಳಬಹುದೆಂಬುದು ಇಲ್ಲಿ ವಸಿಷ್ಠರ ಚಿಂತನೆಯಾಗಿದೆ.
ಆ ಪ್ರಧಾನರು ದೂತರನ್ನು ಕರೆಯಿಸಿ ಅವರಿಗೆ ಹಾಗೆಯೇ ಹೇಳಿ ಕಳುಹಿಸಿದರು. ಆಗ ದೂತರು ತಮ್ಮ ಮನೆಗಳಿಗೆ ಹೋಗಿ ತಮ್ಮ ಕಾರ್ಯಗಳನ್ನು ತೀರಿಸಿಕೊಂಡು ಕುದುರೆಗಳನ್ನು ಹತ್ತಿ ಈಶಾನ್ಯ ದಿಕ್ಕಿಗೆ ಹೊರಟರು. ಅವರು ಮಾಲಿನಿ ಎಂಬ ನದಿಯನ್ನು ದಾಟಿ ಹಸ್ತಿನಾ ಪಟ್ಟಣದ ಬಳಿ ಗಂಗೆಯನ್ನು ದಾಟಿ ಅಲ್ಲಿಂದ ಪಡುವಲಾಗಿ ತಿರುಗಿ ಪಾಂಚಾಲ ದೇಶಕ್ಕೆ ಹೋಗಿ ಕುರುಜಾಂಗಲವನ್ನು ಕಳೆದು ನಿರ್ಮಲೋದಕವುಳ್ಳ ಪವಿತ್ರವಾದ ನದಿಗಳನ್ನು ನೋಡುತ್ತಾ ಮುಂದೆ ಶರದಂಡ ನದಿಯ ಸಮೀಪಕ್ಕೆ ಹೋಗಿ ಆ ನದಿ ತೀರದಲ್ಲಿ ಬೇಡಿದ ವರವನ್ನು ಕೊಡುವ ದೇವತಾಯೋಗ್ಯವಾದ ಒಂದು ವೃಕ್ಷವನ್ನು ಕಂಡರು. ಅದಕ್ಕೆ ನಮಸ್ಕಾರವನ್ನು ಮಾಡಿ ಕುಲಿಂಗಪುರಕ್ಕೆ ಹೋಗಿ ಅಲ್ಲಿಂದ ಅಭಿಕಾಲವೆಂಬ ಗ್ರಾಮವನ್ನು ತಲುಪಿ ಇಕ್ಷುಮತಿ ಎಂಬ ನದಿಯನ್ನು ದಾಟಿದರು. ಅಲ್ಲಿ ಬೊಗಸೆಗಳಿಂದ ಉದಕಪಾನ ಮಾಡುತ್ತಿದ್ದ ಬ್ರಾಹ್ಮಣರನ್ನು ಕಂಡು ಅಭಿವಂದಿಸಿ ಆ ದೂತರು ಬಾಹ್ಲಿಕ ದೇಶಕ್ಕೆ ಹೋಗಿ ಅಲ್ಲಿ ಸಾಕ್ಷಾತ್ ಪರಮಪುರುಷನಿಗೆ ಆವಾಸ ಸ್ಥಾನವಾದ ಸುಧಾಮವೆಂಬ ಪರ್ವತವನ್ನು ನೋಡಿ ಮುಂದೆ ವಿಶಾಲವಾದ ಶಾಲ್ಮಲಿ ನದಿಯನ್ನು, ಪವಿತ್ರವಾದ ಸರೋವರಗಳನ್ನು, ಕಾಡಾನೆ ಶರಭ ಮೊದಲಾದ ಮೃಗಗಳನ್ನು ನೋಡುತ್ತಾ ಬಹುದೂರ ಹೋಗಿ ಬಳಲಿದ ಕುದುರೆಗಳುಳ್ಳವರಾಗಿ ಅನೇಕ ಗಿರಿಗಳನ್ನು ಪಟ್ಟಣಗಳನ್ನು ದಾಟಿ ಗಿರಿವ್ರಜವೆಂಬ ಕೇಕಯರಾಯನ ಪಟ್ಟಣವನ್ನು ಪ್ರವೇಶಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.